ಹಾಯ್, ನಮಸ್ತೆ. ನಾನು ನಿಮ್ಮ ಸಂದೀಪ್ ಶೆಟ್ಟಿ ಹೆಗ್ಗದ್ದೆ ಅವ್ರ ವೈಫು, ನೋಡಿರ್ತೀರಾ ಅನ್ಕೊತೀನಿ, ನಿವೇದಿತಾ ಸಂದೀಪ್. ನಾನಿವತ್ತು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಹೆಗ್ಗದ್ದೆಯಲ್ಲಿ ನಾವು ಏನೇನು ಕೆಲಸ ಮಾಡ್ತೀವಿ ಅಂತ ತೋರಿಸ್ಬೇಕು ಅಂತ ಇದ್ದೀನಿ. ಯಾಕೆ ಅಂದರೆ ಪ್ರತಿಯೊಬ್ಬರು ಕಾಲ್ ಮಾಡಿದಾಗ ಕೇಳ್ತಾ ಇರ್ತಾರೆ, ತಿಂಗಳಲ್ಲಿ ಒಂದು ಹದಿನೈದು ದಿನ ಊರಲ್ಲೇ ಇರ್ತೀರಾ, ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ. ಅದೇ ನಾವು ಊರಲ್ಲಿದ್ದಾಗ ಏನು ಮಾಡ್ತೀವಿ ಅನ್ನೋದನ್ನು ನಿಮಗೂ ತೋರಿಸ್ತೀವಿ. ಬನ್ನಿ ನನ್ನ ಜೊತೆ. ನಾವಿವಾಗ heggadde ಮನೇಲಿದ್ದೀವಿ. ಊರಲ್ಲಿ ನಾವು ಏನೇನು ಕೆಲಸಗಳನ್ನ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ಸಣ್ಣದಾಗಿ ತೋರಿಸ್ತೀನಿ, ಬನ್ನಿ ನಮ್ಮ ಜೊತೆ. ಇದು ನಮ್ಮ heggadde ಮನೆ. ನಿಮ್ಮ ಪ್ರೀತಿಯ ಸಂದೀಪ್ ಶೆಟ್ಟಿ ಹೆಗ್ಗದ್ದೆ ಅವರು ಇವಾಗ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ, ಬನ್ನಿ. ಹಾ ನೋಡಿ ಏನು ಮಾಡ್ತಿದ್ದಾರೆ ಅಂತ ಕಾಣಿಸ್ತಾ ಇದೆಯಾ?
ಆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಊರಿಗೆ ಬಂದಾಗ ಏನು ಮಾಡ್ತೀರಾ ಅಂತ ಕೇಳ್ತೀರಲ್ಲ, ಇವರೇ ನಿಮ್ಮ ಪ್ರೀತಿ ಪಾತ್ರರಾದ ಸಂದೀಪ್ ಶೆಟ್ಟಿ ಹೆಗ್ಗದ್ದೆ ಅವರು ಗೊಬ್ಬರ ತೆಗೆಯೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ.
ನಾವೇ.
ಹೌದು, ನೀವೇ ಗುರುತ ಸಿಕ್ತು ಅನ್ಸುತ್ತೆ. ಅವರೇ ತುಂಬ ಕೆಲಸ ಮಾಡ್ತಾರೆ ಅವರು. ಇವಾಗ ಅವರು ಗೊಬ್ಬರ ತೆಗಿತಾ ಇದ್ದಾರೆ. ಅವ್ರನ್ನೀಗ ಮಾತಾಡ್ಸೋಣ ನಾವು. ಯಾಕೆ ತೆಗಿತಾರೆ, ಏನಿರುತ್ತೆ ಇದರಲ್ಲಿ, ಯಾಕೆ ಈ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳೋಣ. ಹೇಳಿ ಸರ್.
ನೀವು ನಮ್ಮ ಹಿಡನ್ ಫ್ಯಾಕ್ಟರ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಿದ್ದೀರಾ. ನಮ್ಮನ್ನು ಸುಮಾರು ಜನ ವಿಡಿಯೋ ಮಾಡೋದರಲ್ಲಿ, ಇಂಟರ್ವ್ಯೂಸ್ಗಳಲ್ಲಿ ನೋಡಿರ್ತಾರೆ.
ಹೌದು
ಇದು ನಮ್ಮದು ಇನ್ನೊಂದು ಮುಖ. ಇದು ನಮ್ಮದು heggadde ಮನೆ. ಇದು ಹಟ್ಟಿ, ನಮ್ಮೂರಲ್ಲಿ ಹಟ್ಟಿ ಅಂತ ಕರಿತೀವಿ.
ಹೌದು
ಇದು ನಾವು ಹಾಕೊಂಡಿರೋದು ಕವಳ, ಎಲೆ ತಿನ್ನೋದು. ಇದು ಇದು ಇದ್ರೆ ಕೆಲಸ ಚೆನ್ನಾಗಾಗುತ್ತೆ. ಅಂದರೆ ಇದಕ್ಕೆ ಯಾವುದು ಜರ್ದ ಅದೆಲ್ಲ ಯೂಸ್ ಮಾಡಲ್ಲ, ಖಾಲಿ ಎಲೆ ಅಡಕೆ ತಿನ್ನೋದು. ಇದಿದೆಯಲ್ಲ ಗೊಬ್ಬರ ನಮಗೆ ತುಂಬ ಬೇಕಾಗುತ್ತೆ. ಸುತ್ತ ತೋಟ ಇದೆ, ನಾವೆಲ್ಲ ಕೆಮಿಕಲನ್ನು ಜಾಸ್ತಿ ಯೂಸ್ ಮಾಡಲ್ಲ. ಇಲ್ಲಿ ನಮ್ಮಲ್ಲ ಒಂದು ಎರಡು ಮೂರು ದನ ಕರುಗಳಿದ್ದಾವಲ್ಲ, ಅವುಗಳನ್ನು ಇಲ್ಲಿ ಹಟ್ಟಿಯಲ್ಲಿ ಕಟ್ತೀವಿ. ಸೊ ಆ ಕಟ್ಟಿರೋದು ಸಗಣಿ ಹಾಕಿ ಇಲ್ಲಿ ಕಾಣ್ ನಿಮ್ಗೆ ಕಾಣಿಸ್ತಿರ್ಬೋದು. ಬೆಂಗಳೂರು ಜನ ಅಥವಾ ಸಿಟಿ ಮಂದಿಗಳೆಲ್ಲ ಇದೆಲ್ಲ ಅಪ್ಪ ಕೊಳಕು ಅಂತಾರೇನೋ ಗೊತ್ತಿಲ್ಲ, ಆದರೆ ನಮಗಿದು ಒಂಥರ ಬರುತ್ತೆ.
ಹೌದು
ಇದನ್ನು ಇದರಲ್ಲೆಲ್ಲ ಕೆಲಸ ಮಾಡಿದ್ರೆ ಯಾವುದು ಬಿ ಪಿ ಶುಗರ್ ಯಾವುದು ಬರಲ್ಲ ಅಂತಾರೆ ಜನ.
ಹೌದು ಹೌದು
ಅಂದರೆ ಈ ಗೊಬ್ಬರಗಳೆಲ್ಲ ಹೀಗೆ ಕಾಲಕ್ಕೆ ಕಾಲಿಗೆ ತಾಗಬೇಕು, ದನ ಕರುಗಳ ಉಚ್ಚೆ ಗೊಬ್ಬರ ಇದೆಲ್ಲ ಸಗಣಿ ಇದೆಲ್ಲ ತಾಗಬೇಕು.
ಹೌದು
ಸೊ ಇದನ್ನು ಪ್ರತಿ ಒಂದು ಹದಿನೈದು ಒಂದು ತಿಂಗಳಿಗೆ ಒಂದು ಸಲ ಮಾಡ್ತೀವಿ. ನಾರ್ಮಲಿ ನಾನು ತಿಂಗಳಿಗೆ ಒಂದು ಸಲ ಊರಿಗೆ ಬರ್ತೀನಿ. ಸೊ ಹಂಗಾಗಿ ಬಂದಾಗ ಇದನ್ನು ತೆಗಿತೀನಿ ನಾನು, ಪ್ರತಿ ಸಲ ತೆಗಿತೀನಿ. ಆದರೆ ಈ ಸಲ ಇವ್ರನ್ನ ತೋರಿಸ್ತಿದ್ದೀರಾ. ಇದು ಹಿಂಗೆ ಮುಷ್ಟಿ ಮಾಡಿಕೊಂಡು ಹಿಂಗೆ ಎಳ್ಕೊಂಡು ಹೋಗ್ಬೇಕು. ಸ್ವಲ್ಪ ಮೈಗೆ ಬಿಸಿ ಇರ್ಬೋದು.
ಓಕೆ. ಹಾಂ,
ಹಾಗೆ ಬನ್ನಿ, ಗೊಬ್ಬರದ ಗುಂಡಿ ತೋರಿಸ್ತೀನಿ ನೋಡಿ ಹೆಂಗಿರುತ್ತಂತ. ಹಿಂಗೆ ಎಳ್ಕೊಂಡು ಹೋಗುದು ತುಂಬ ಭಾರ ಇರುತ್ತೆ. ಇದು ಎಲ್ಲರಿಗೂ ತೆಗಿಯೋಕೆ ಆಗಲ್ಲ, ನಮಗೆಲ್ಲ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ.
ಇಷ್ಟು ಮಾಡಬೇಕು, ಇಷ್ಟು ಮಾಡೋದು ಒಂದು ಕೆಲಸ ಇದು.
ಹೌದು.
ಕೆಲವು ದೊಡ್ಡ ದೊಡ್ಡ ಹಟ್ಟಿ ಎಲ್ಲ ಇತ್ತು ಮುಂಚೆ, ಅದು ಇಡೀ ಒಂದೊಂದು ದಿನ ಬೇಕಾಗ್ತಿತ್ತು, ಅರ್ಧ ದಿನ ಬೇಕಾಗ್ತಿತ್ತು. ಈಗ ನಾವು ಬಂದಾಗ ತೆಗಿತೀವಿ, ಎಷ್ಟಿದೆ ಅಷ್ಟನ್ನು ತಕೊಂಡು ಹೋಗ್ತೀವಿ. ಇದನ್ನು ಗುಪ್ಪಿ ಮಾಡೋದು, ಇದನ್ನು ಎಳೆಯೋದು, ಪ್ರತಿದಿನ ಸೊಪ್ಪು ತಂದು ನಮ್ಮ ಹಕ್ಕಲು ಕಾಡು ಇಲ್ಲೆಲ್ಲ ನಾವು ಒಂದೊಂದು ಹೊರೆ ಸೊಪ್ಪು ಮಾಡ್ಕೊಂಡು ಬಂದು ದನ ಕರುಗಳಿಗೆ ಹಾಕ್ತೀವಿ.
ಹ್ಮ್.
ಅವು ಮಲ್ಗೋಕೆ.
ಓಕೆ.
ಬೆಂಗಳೂರಲ್ಲಿ ಬಾಚಟ್ಟಿ ಅಂತ ಕರೀತಾರೆ, ಇದು ಬಾಚಟ್ಟಿ ಆ ಥರ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ.
ಸೊಪ್ಪು ಹಾಕೋದು, ಗೊಬ್ಬರ ಮಾಡೋದು, ಆನಂತರ ಇದನ್ನು ಬೆಳೆ ಬೆಳೆಯೋಕ್ಕೂ ಹಾಕ್ಬೋದು, ಅಡಿಕೆ ತೋಟ ತೆಂಗುಗೂ ಇಷ್ಟು ಈ ಥರ ಇರುತ್ತೆ.
ಹೌದು.
ಇದು ತುಂಬ ಒಳ್ಳೆಯದು, ಇದರಲ್ಲಿ ಯಾವ ಕೆಮಿಕಲ್ ಇರೋದಿಲ್ಲ.
ಹೌದು.
ಸೊ ಹಂಗಾಗಿ ಇದೊಂದು ಹಟ್ಟಿ ಕೆಲಸ ನಾವು ಊರಿಗೆ ಬಂದಾಗ ಮಾಡ್ತೀವಿ, ತೋಟದ ಕೆಲಸವೂ ಮಾಡ್ತೀವಿ.
ಹೌದು.
ಸೊ ಊರಿಗೆ ಬಂದಾಗ ಸುಮ್ಮನೆ ಕೂತ್ಕೊಳ್ಳಲ್ಲ, ಅಲ್ಲಿ ನೋಡೋ ಸಂದೀಪೆ ಬೇರೆ, ಇಲ್ಲಿ ನೋಡೋ ಸಂದೀಪೆ ಬೇರೆ.
ಹಾ, ಅದನ್ನೇ ತೋರಿಸ್ಬೇಕು ಅಂತ ಇವತ್ತು ವಿಡಿಯೋ ಮಾಡ್ತಾ ಇರೋದು.
Okay okay done, thank you.
Okay, thank you, carry on. ನೋಡಿ, ಇದೊಂದೇ ಅಂತ ಅಲ್ಲ, ಮರ ಹತ್ತುತ್ತಾರೆ, ಸೊಪ್ಪು ತರ್ತಾರೆ, ಹಾಗೆ ಗದ್ದೆ ಕೆಲಸ, ತೋಟದ ಕೆಲಸ, ಎಲ್ಲ ಕೆಲಸನೂ ಮಾಡ್ತಾರೆ. ಯಾವ ಕೆಲಸನೂ ಬರಲ್ಲ ಅಂತ ಇಲ್ಲ. ಆದ್ರೆ ಹೊರಗಿನ ಪ್ರಪಂಚಕ್ಕೆ ಇದೆಲ್ಲ ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋದು ವಿಡಿಯೋ ಮಾಡ್ತಾರೆ ಅಂತ. ಆದ್ರೆ ಮನೇಲಿದ್ದಾಗ ಹೀಗೆ ಇರೋದವ್ರು. ಆ ರೈತ ಅಂತ ಹೇಳಿದ್ರು ತೊಂದರೆ ಇಲ್ಲ, ಒಂಥರ ರೈತನೇ, ಎಲ್ಲ ಕೆಲಸನೂ ಬರುತ್ತೆ, ಬರಲ್ಲ ಅಂತಿಲ್ಲ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಅಡಿಕೆ ಸುಲಿತಾ ಇದ್ದಾರೆ. ನಮ್ಮ ಮಲೆನಾಡು ಭಾಗದಲ್ಲಾದ್ರೆ ನಾವು ಹಸಿ ಅಡಿಕೆನ ಕಟ್ ಮಾಡಿ ಬೇಯಿಸ್ಬಿಟ್ಟು ಒಣಗಿಸ್ತೀವಿ. ಕರಾವಳಿ ಭಾಗದಲ್ಲಿ ಹೀಗೆ ಹಣ್ಣಾಗಿರೋ ಅಡಿಕೆನ ಒಣಗಿಸ್ಬಿಟ್ಟು ಸುಲಿಯುವಂಥದ್ದು. ಇಲ್ಲಿ ನೋಡಿ, ಅಮ್ಮ ಅದನ್ನ ಬೇರೆ ಬೇರೆ ಆ, ವಿಧಗಳು ಅಂತ ಬರುತ್ತೆ, ಅದ್ರಲ್ಲಿ ಸಪ್ರೇಟ್ ಮಾಡ್ಬೇಕಾಗುತ್ತೆ, ಮಾಡ್ತಾ ಇರ್ತಾರೆ. ಅಮ್ಮ, ಇದ್ರಲ್ಲಿ ಎಷ್ಟು ಬಗೆ ಮಾಡ್ಬೇಕಾಗುತ್ತೆ ನಾವು?
ಇದರಲ್ಲಿ ನಾಲ್ಕು ಬಗೆ ಮಾಡಬೇಕಾಗತ್ತೆ.
ನಾಲ್ಕು ಬಗೆನಾ?
ಹಣ್ಣು ಅಡಿಕೆ ಕೊಯ್ದನ್ನು ಅರುವತ್ತು ದಿವಸ ಒಣಸಕ್ಕೆ ಬಿಸಿಲಾಗೆ.
ಹಾ. ಓಕೆ.
ನಂತರದಲ್ಲಿ ಅದಕ್ಕೆ ನಾವು ಜರಿ, ಪ್ಲಾಸ್ಟಿಕ್ ಜರಿ ಹಾಕಿ ಚೀಲದೊಳಗೆ ಅದನ್ನ ಇಡೋದು.
ಹಾ. ಹ್ಮ್.
ಅಂದ್ರೆ ಗಾಳಿ ಹೊಯ್ದಿದ್ದ ಜಾಗದಾಗ ಇಡ್ಕ.
ಓಕೆ.
ಆಮೇಲೆ ನಾವು ಹೋಗುವಷ್ಟು ಹಂಗೆ ನಾವು ಸುರು ಸುರು ಮಾಡತ್ತಾ ಅದ್ರ ಮೇಲೆ ಅದು ಸುಲಿದ್ರು ಅಷ್ಟೇ ನಾಲ್ಕು ಪರಿ ಮಾಡ್ಕಿದ್ದು.
ಹಾ. ಹೋ ಹೋ.
ಇದು ಕೆಂಪು ಒಂದು, ಇದು ಇದು ಒಂದು, ಕಡೆಗೆ ಇದು ಫಸ್ಟ್ ಕ್ವಾಲಿಟಿ ಇದು, ನಂತರ ಸೆಕೆಂಡ್ ಅಂತ ಇವೆಲ್ಲ ಸೆಕೆಂಡ್ ಬರ್ತದೆ ಇದು.
ಹಾ. ಹಾ. ಹ್ಮ್ ಹ್ಮ್ ಹ್ಮ್. ಓ ಹೋ ಹೋ.
ನಾಲ್ಕು ಕ್ವಾಲಿಟಿ ಮಾಡಿ ಮಾರ ಮಾರುಕಟ್ಟೆ ತಗೊಂಡೆ ಮಾರೋದು.
ಓ.
ಅಂದ್ರೆ ಅದು ಸೇಲ್ ಎಲ್ಲೂ ಇತ್ತ, ಮನೆಗೂ ಬಂದು ತಗೊಂಡು ಹತ್ರ.
ಹಾ.
ನಾವು ಈ ಬೇರೆ ಇದ್ದರಿಗೂ ಕೊಡ್ಲಕ್ಕ ಅವರಿಗೆ ಕೊಡ್ಕ ಇವರಿಗೆ ಕೊಡ್ಕಂದಿಲ್ಲ.
ಓಕೆ.
ಹಾಗಿದ್ರು ಅಡ್ಕೆ ಕ್ಯಾಂಪು ಅಂದೇಳಿ ಒಂದಿರುತ್ತೆ, ಅದಕ್ಕೂ ಅದಕ್ಕೂ ಕೊಡತ್ತೆ, ಎಲ್ಲ ಕಡೆಗೂ ಕೊಡತ್ತೆ.
ಹೌದು ಹೌದು. ಹಾ ಹಾ ಹಾ.
ನಾವು ಎಲ್ಲಿ ಬೇಕಿದ್ರು ಕೊಡ್ಲಕ್ಕಷ್ಟೇ.
ಹೌದು, ಅದೇ ರೇಟಿಗೆ ತಕ್ಕನಂತೆ ನೋಡ್ಬಿಟ್ಟು ಕೊಡೋದು ಅಷ್ಟೆ.
ಹಾಂ, ರೇಟ್ ರೇಟ್ ನಾವು ಎಲ್ಲ ಎರಡು ರೂಪಾಯಿ ಜಾಸ್ತಿ ಸಿಕ್ಕುತ್ತೆ ಅಲ್ಲಿ ಕೊಡತ್ತೆ.
ಹೌದು.
ಇದಕ್ಕೆ ಒಂದು ಕೆ ಜಿಗೆ ನಾನ್ನೂರು, ನಾನ್ನೂರೈವತ್ತು, ನಾನ್ನೂರ ತೊಂಬತ್ತರವರೆಗಿದೆ ಈಗ.
ಹೌದಾ?
ಹ್ಞೂ, ಒಳ್ಳೆ ಅಕ್ಕಿ.
ಹಾ ಹಾ ಹಾ.
ಸೆಕೆಂಡ್ ಅಡ್ಕೆಗೆ ಇನ್ನೂರು ಹಾಕ್ತಾರೆ. ಮತ್ತು ಇದಕ್ಕೆಲ್ಲ ಕಡಿಮೆ, ನೂರ ಮೂವತ್ತು, ನೂರ ನೂರ ನಲ್ವತ್ತು ಹಿಂಗೆ ಹಾಕ್ತಾರೆ ಇದಕ್ಕೆಲ್ಲ.
ಹೌದು ಹೌದು ಹೌದು. ಹೌದು ಹೌದು.
ನೋಡಿ, ಮಾಡೋ ಕೆಲಸ ಹಿಂಗಿರುತ್ತೆ, ಸುಲಭವಾಗಿರಲ್ಲ, ಕಷ್ಟವಾಗಿರುತ್ತೆ. ವರ್ಷ ಪೂರ್ತಿ ಮಾಡ್ಬೇಕಾಗುತ್ತೆ ಇದನ್ನ.
ಇದು ನಾವು ತೋಟದ ತಂದು ತೋಟದ ತಕ ಬಂದು ಮನೆಯಾಗ ಸುಲಿದು ಮಾರುವಲ್ಲರಿಗೂ ಕೆಲಸವೇ.
ಹೌದು
ಗಾಡಿಗೆ ಹಾಕಿ ಎಲ್ಲ ನಮ್ಮ ಹತ್ರ ಗಾಡಿ ಇದ್ರೆ ಆಯ್ತು, ಇಲ್ಲ ಇದ್ರೆ ಅದಕ್ಕೂ ಬಾಡಿಗೆ ಕೊಡ್ತೀವಿ. ಎಲ್ಲದೂ ಕೆಲಸ.
ಹೌದು ಹೌದು.
ಸುಲಿತರಿಗೂ ಅಷ್ಟೇ ಕೆ ಜಿ ಲೆಕ್ಕದ ದುಡ್ಡು ಕೊಡ್ತಾವೆ, ಅವ್ರು ಸುಲ್ದು ಹಾಕಿ ಕೊತ್ರು.
ಹಾ ಹೌದು. ಅಲ್ಲಿ ನೋಡಿ, ಅಲ್ಲಿ ಸುಲಿತಾ ಇದ್ದಾರೆ. ಈ ತರ ಸುಲಿತಾರೆ. ಕರಾವಳಿ ಭಾಗದಲ್ಲಿ ಅಡಿಕೆ ಸುಲಿಯೋದು ಹೀಗೆ. ಹಾ, ಎಷ್ಟು ವರ್ಷದಿಂದ ಸುಲಿತಿದ್ದೀರಿ ನೀವು ಅಡಿಕೆನ?
ನಾನು ಹದಿನೈದು ವರ್ಷದಿಂದ ಸುಲಿತಿದ್ದೆ.
ಹದಿನೈದು ವರ್ಷದಿಂದನಾ? ಹೇಗ್ ಕಲ್ತಿದ್ದು ನೀವು? ಯಾ
ಹೀಗೆ ಕಲ್ತದ್ದು ಇಲ್ಲಿ ಅಡಿಕೆ ಸೋಲ್ಸೋರ್ ಮನೆಗೆ ಬಂದು ಕಲ್ತದ್ದು.
ನೋಡಿ ಕಲ್ತಿ. ಹಾ, ಹೌದಾ?
ಹ್ಞೂ.
ನಿಮ್ಮ ಮನೇಲಿ ತೋಟ ಅಡಿಕೆ ಏನಾದ್ರು ಇದೆಯಾ?
ನಮ್ಮ ಮನೇಲಿ ಏನಿಲ್ಲ,
ಹಾ ಹಾ,
ನಾವು ಬೇರೆಯವ್ರ ಮನೆ ಕೂಲಿ ಕೆಲಸನೇ ಮಾಡ್ಕೊಂಡು ಇರುವರು.
Okay okay.
ಹ್ಞೂ.
ಹಿಂಗೆ ನೋಡಿ ಕಲ್ತಿರೋದು ಇದನ್ನ.
ಹೌದು
ಹದಿನೈದು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದೀರಾ.
ಹೌದೌದು.
ಅಮ್ಮ, ನಾನು ನೋಡಿದಾಗ ಇವಾಗ ಕೆಲ್ಸಕ್ಕೆ ಜನನೇ ಸಿಗಲ್ಲ. ಅವಾಗ ಎಲ್ಲ ಹೇಗಿತ್ತು? ಸಾಗುವಳಿ ಎಲ್ಲ ಹೇಗ್ ಮಾಡ್ತಾ ಇದ್ರಿ?
ಸಾಗುವಳಿ ಮಾಡುವಾಗ ಆವಾಗ ಮಸ್ತ್ ಜನ ಸಿಗ್ತಿದ್ದಿರು ನಮ್ಮಲ್ಲ.
ಹ್ಮ್ ಹ್ಮ್ ಹ್ಮ್.
ಎಂತಂದು ಹೇಳ್ರೆ ಒಂದೊಂದು ಮನೆ ಮೂರು ನಾಲ್ಕು ಜನ ಹೆಂಗಸರು ನಟ್ಟಿಗೆ ಹೋಗ್ತಾ ಇದ್ರು.
ಹೌದಪ್ಪ,
ಹೌದಾ?
ವ ನಾವು ನಾವು ಒಂದು
ನಮ್ಮಲ್ಲೇ ನಾಲ್ಕು ಜನ ಹೋಗ್ತಿದ್ದಿತ್ತು ಅವಾಗ ನಟ್ಟಿಗೆ.
ಹೌದಾ?
ಹಾಂ
ಹಾ.
ನಮ್ಮಮ್ಮ ನಾನು.
ಅವ್ರ ಮನೆಗೆ ಒಂದು ಮನೆಗೆ ನಾಲ್ಕು ಜನ ಬರ್ತಾರೆ ನಟ್ಟಿಗೆ. ಒಂದೊಂದು ಮನೆ ನಾಲ್ಕು ಜನ ಅಂದ್ರೆ ನಾವು ಹತ್ತು ಹದಿನೈದು ಅಳಕ ನಡುತ್ತೆ ಒಂದು ದಿವ್ಸಕ್ಕೆ.
ಓಹೋ. ಹಾ.
ಒಂದು ನಾಲ್ಕು ಜೊತೆ ಗುಂಟಿ ಬೋರಿ ಎತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಣ್ಣ ಮನೆಯವರೆಲ್ಲ ಇದ್ರ, ನಮ್ಮ ಅಣ್ಣ ಮಾವ ಎಲ್ಲ ದೊಡ್ಡ ಸಂಸ್ಥೆ ನಮ್ದು, ಮಾಡ್ತಾ ಇದ್ದಿತ್ತು.
ಹ್ಮ್. ಹಾ. ಹ್ಮ್ ಹ್ಮ್.
ನಂತರದೆಲ್ಲ ಎಲ್ಲ ಕೆಲಸ ಮಾಡೋ ಕೂಲಿ ಮಾಡುವವರು ಕಡಿಮೆ ಆಯ್ತು. ಈಗ ಎಲ್ಲ ಕೆಲಸ ಕಡಿಮೆ ಮಾಡ್ತಾ ಐತೆ. ಅಂತಕ್ಕೆ ಜನ ಸಿಕ್ಕುದಿಲ್ಲ ನಮಗೆ.
ಹೌದು.
ಅದಕ್ಕೆ ಆದಷ್ಟೇ ಮಾಡೋದು ಈಗ, ಎಷ್ಟು ಹತ್ತಷ್ಟು ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಯಾರು ಸಿಕ್ಕರೆ ಹೈಕ ಮಾಡತ್ತ.
ಹಾ.
ಜನ ಸಿಕ್ಕುದಿಲ್ಲ, ಪ್ರಾಣಿಗಳ ಕಾಟ.
ಪ್ರಾಣಿಗಳ ಕಾಟ, ಪ್ರಾಣಿಗಳಿಗಾರು ಏನಾರು ಮಾಡ್ಲಕ್ಕ ಜನವೇ ಸಿಕ್ಕುದಿಲ್ಲ. ಆ ಟೈಮಿಗೆ ಜನ ಸಿಗದ್ರ ಮೇಲೆ ಎಂಥದ್ದು ಮಾಡೋಕತ್ತಿಲ್ಲ ಅಲ್ಲ.
ಹೌದು.
ಅದಕ್ಕೆ ನಾವು ಸ್ವಲ್ಪ ಕಡಿಮೆ ಮಾಡ್ತಾ ಬಂದಿತ್ತ. ಮಾಡತ್ತ ಮಾಡ್ತಿಲ್ಲ ಅಂತೇಳಿ ಅಲ್ಲ, ಎಡ್ದಷ್ಟು ಮಾಡ್ತಾ ಇತ್ತು. ಜನ ಸಿಗ್ದ ಎಷ್ಟು ಸಿಕ್ತು ಅಷ್ಟು ಮಾಡ್ತಾ ಇತ್ತು.
ಹ್ಮ್.
ಆಗಾದ್ರು ಮೊದಲೆಲ್ಲ ಮಾಡಿದಷ್ಟು ಖುಷಿ ಈಗ ಇಲ್ಲ ಕೆಲಸ ಮಾಡೋಕೆ. ಅಂತಂದ್ರೆ ಮೊದಲು ಎಲ್ಲಿ ಹೊರ ಜನ ಸಿಗ್ತಾ ಇದ್ದೀರಾ ಅಂದ್ರೆ ಕೆಲಸದವರಿಗೆಲ್ಲ ಏನು ಭಾರಿ ಕೊಡೋದಿಲ್ಲ.
ಹೌದು ಹೌದು.
ನಾವು ಒಂದು ತಿಂಗಳು ಒಬ್ಬನ ಹೈಕೊಂಡ್ರೆ ಆ ಟೈಮಿನಾಗ ಮೊದಲಿಗೆಲ್ಲ ಒಂದು ಒಂದು ಮುಡಿ ಅಕ್ಕಿ ಅವರಿಗೆ ನೂರು ರೂಪಾಯಿ ಅಷ್ಟೇ.
ಹಾ ಹಾ. ಹ್ಮ್.
ಒಂದು ತಿಂಗಳು ಫುಲ್ ನಮ್ಮ ಮನೆಗೆ ಕೆಲಸ ಮಾಡೋದು ಅವ್ರು.
ಹಾ ಹಾ. ಹೋ ಹೋ ಹೋ.
ಸಾಯಂಕಾಲ ಹಗಲೆಲ್ಲ ಇರ್ತಾರೆ, ಓತಿಲ್ಲ ಅವ್ರ ಮನೆಗೆ.
ಹೋ.
ಒಂದು ತಿಂಗಳಾದ್ಮೇಲೆ ಅವ್ರು ತಗೊಂಡು ಹೋಗ್ತಾರೆ
ನೆಟ್ಟಿ ಟೈಮಿಗೆ.
ನಟ್ಟಿ ಟೈಮಿಗೆ.
ನಟ್ಟಿ ಟೈಮಿಗೆ. ನಟ್ಟಿಗೆ ಅದು ಒಂದು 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 ಮೂರು ನಾಲ್ಕು ಜನ ಹಾಕಂತ ನಾವು ಮೂರು ನಾಲ್ಕು ಜನಿಗೂ ಅಷ್ಟೇ ಒಂದು ಮುಡಿ ಅಕ್ಕಿ ನೂರು ರೂಪಾಯಿ ಕೊಟ್ಟು ಕಳ್ಸೋದು ಅವ್ರಿಗೆ.
ಹ್ಮ್ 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 ಹ್ಮ್. ಹೋ ಹೋ.
ಅವ್ರು ಹಗಲಿಡೀ ನಮ್ಮದು ನಟ್ಟಿ ಕೆಲಸ, ಹೊಟ್ಟಿಗೆ ಹಾಕೋ ಕೆಲಸ ಎಲ್ಲದೂ ಮಾಡ್ತಾರೆ ಒಬ್ಬ ಗಂಡಸ ಹಾಕೊಂಡು. ಈಗ ಹಂಗೆ ಮಾಡೋಕೆ ಈಗ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕೆಲಸ ಶುರು ಮಾಡ್ರೆ ಸಾಯಂಕಾಲ ನಾಲ್ಕು ಗಂಟೆಗೆ ಐದು ಮರಿಗೆ ಹಾತ್ರ ಮನೆ. ಅಷ್ಟೊತ್ತಿಗೆ ಎಂತ ಕೆಲಸ ಮಾಡ್ಸೋಕತ್ತಿಲ್ಲಲ್ಲ, ಜನ ಸಿಕ್ಕುದು ಇಲ್ಲ.
ಹೌದು ಹೌದು. ಇವಾಗ ಜನನೇ ಸಿಗ್ತಾ ಇಲ್ಲ ಅಲ್ಲ?
ಸಿಕ್ಕರೆ ಕೆ ಈಗಳೆಲ್ಲ ಸಾವಿರಾರು ರೂಪಾಯಿ ಕೆಲ ಕೆಲಸದರಿಗೆ ಕೊಟ್ಟು ಎಂತ ಮಾಡ್ರೆ ಪೂರೈಸುತ್ತೆ.
ಹೌದು
ಅದಕ್ಕೆ ನಾವು ಕಡಿಮೆ ಮಾಡ್ತೀವಿ, ಎಷ್ಟಾಯ್ತು ಅಷ್ಟೇ ಮಾಡೋದು ಅನ್ಕೊಂಡು.
ಹೌದು ಹೌದು ಹೌದು.
ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಬಂದು ಇದು ಕಮ್ಮಿ ಸಿಗುತ್ತೆ ಇವಾಗ, ಹಳ್ಳಿ ಬದಿಲಿ ತುಂಬ ಸಿಗುತ್ತೆ. ಇದನ್ನ ನಾವು ಬಾಯಿರು ಅಂತೀವಿ. ಅಂದರೆ ದನಗಳಿಗೆ ಕುಡಿಯೋಕೆ ಗಂಜಿ ಅಂತ ಏನು ಹೇಳ್ತೀವಿ ಅದೇ ಇದು. ಬೆಂಕಿ ಮಾಡಿಬಿಟ್ಟು ಬಿಸಿ ಮಾಡಿ ಅದನ್ನ ಒಂಚೂರು ಬೇಯಿಸ್ಬಿಟ್ಟು, ಇಲ್ಲ ಗಂಜಿ ಥರ ಅಕ್ಕಿ ಏನಾದರೂ ಇದ್ದರೆ ಅಕ್ಕಿ ಹಾಕಿ ಬೇಯಿಸಿ ದನಕ್ಕೆ ಕೊಡ್ತೀವಿ. ನಮ್ಮ ಬದಿ ದನಕ್ಕೆ ಕೊಡೋದು ಇದೇ ಥರ. ಬನ್ನಿ, ಇದು ನಮ್ಮ ಮಾವ. ಇವರಿಗೆ ದನ ಕರು ಅಂತಂದರೆ ಭಯಂಕರ ಇಷ್ಟ. ಯಾವಾಗಲೂ ಅದರಲ್ಲೇ ಬ್ಯುಸಿಯಾಗಿರ್ತಾರೆ. ಸೊಪ್ಪು ತರೋದು, ಹುಲ್ಲು ತರೋದು, ಅದರಲ್ಲೇ ಇರ್ತಾರೆ. ಇದು ನಮ್ಮ ಮಾವ, ಇವರು ನೋಡಿ, ಆಯಿತಾ. ಹಾಗೆ ಇಲ್ಲಿ ಬನ್ನಿ, ಇದು ಬಂದು ಕತ್ತಿ ಹಾಕಿಡ್ಲಿಕ್ಕೆ ಊರ್ ಬದಿ ಇರೋದು. ಇದನ್ನ ಯಾಕೆ ಹೀಗೆ ಹಾಕ್ತಾರೆ ಅಂತಂದ್ರೆ, ಕೆಳಗೆಲ್ಲಾದ್ರೂ ಇಟ್ಟರೆ ಮಕ್ಳು ಬಂದು ಮುಟ್ಟೋದಾಗ್ಲಿ, ಇಲ್ಲ ಕೈ ತಪ್ಪಿ ಇಟ್ಟರೆ ಕಳ್ದೋಗೋದಾಗ್ಲಿ, ಈ ಥರ ಎಲ್ಲ ಆಗುತ್ತೆ. ಸೊ ಅದಕ್ಕೆ ಇದು ಈ ಥರ ಇರುತ್ತೆ, ಈ ಥರ ಮಾಡ್ಕೊಂಡಿರ್ತಾರೆ. ಇದನ್ನ ಹೀಗೆ ತೆಗಿಯೋದು, ಕೆಲಸ ಆದ್ರ ಮೇಲೆ ಹೀಗೆ ಹಾಕಿಡೋದು. ಆವಾಗ ಕತ್ತಿನೂ ಕಳ್ದೋಗಲ್ಲ, ಚಿಕ್ಕ ಪುಟ್ಟ ಮಕ್ಕಳಿದ್ರು ಅವರಿಗೂ ಪೆಟ್ಟಾಗಲ್ಲ. ಹಾಗೆ ಇಲ್ಲಿ ಹಟ್ಟಿ ಮೇಲೆ ಏನಿದೆ, ಇಲ್ಲಿ ಮೇಲ್ಗಡೆ ನಾವು ವರ್ಷ ಪೂರ್ತಿ ಬೆಳೆದಿರ್ತೀವಲ್ಲ, ಆರು ತಿಂಗಳು ಬೇಸಾಯ ಏನು ಮಾಡಿರ್ತೀವಿ ಸಾಗುವಳಿ, ಅದರಿಂದ ಬಂದ ಹುಲ್ಲನ್ನು ಅಲ್ಲೇ ಸ್ಟೋರ್ ಮಾಡಿರೋವಂಥದ್ದು ಮೇಲೆ. ಅಂದರೆ ನೆಕ್ಸ್ಟು ದನ ಕರುಗಳಿಗೆ ಅದನ್ನೇ ಹಾಕೋದು, ಹಾಗಾಗಿ ಅಲ್ಲಿ ಸ್ಟೋರ್ ಮಾಡಿರ್ತೀವಿ. ಇದು ನಮ್ಮದು heggadde ಮನೆ, ಓಕೆನಾ? ನೋಡಿರ್ತೀರಾ, ಆಲ್ರೆಡಿ ಅವ್ರು ವಿಡಿಯೋ ಮಾಡಿರ್ತಾರೆ. ಇವಾಗ ನಾವಿಲ್ಲಿದ್ದೀವಿ. ಹಾಗೆ ನಾವು ಇನ್ಮೇಲೆ ಇದೇ ರೀತಿ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋದಲ್ಲಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you.